Hey guys, welcome back with Bigg Boss. ನಮ್ಮ ಮತ್ತೊಂದು ವಿಡಿಯೋ. ಬಿಗ್ ಬಾಸ್ ಮನೇಲಿ ರಿಷಾ ಮತ್ತು ಗಿಲ್ಲಿ ಮಧ್ಯೆ ಒಂದು ಫೈಟ್ ನಡೆದಿದೆ. ಅಲ್ಲಿ ರಿಷಾ ಅವರು ಗಿಲ್ಲಿಗೆ ಹೊಡೆದಿದ್ದಾರೆ. ಅದು ಯಾಕೆ ಹೊಡೆದಿದ್ದಾರೆ, ಅದಕ್ಕೆ ಗಿಲ್ಲಿ ಅವ್ರು ಏನು ಮಾಡಿದ್ರು, ಗಿಲ್ಲಿ ಅವರು ಮಾಡಿದಕ್ಕೆ ಮತ್ತೆ ರಿಷಾ ಅವ್ರು ಏನು ಮಾಡಿದ್ರು, ಅದೆಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಲ್ಲಿ ಗಿಲ್ಲಿ ಅವರು ಬಾತ್ರೂಮ್ ಏರಿಯಾದಲ್ಲಿ ಕೂತ್ಕೊಂಡಿರ್ತಾರೆ. ಯಾವ ಕಾರಣಕ್ಕೆ ಜಗಳ ಸ್ಟಾರ್ಟ್ ಅನ್ನೋದು ಕ್ಲಿಯರ್ ಆಗಿ ಗೊತ್ತಿಲ್ಲ. ಬಟ್ ಗಿಲ್ಲಿ ಅವರು ರಿಷಾ ಅವ್ರಿಗೆ ಬಕೆಟ್ನ ಕೇಳ್ತಾರೆ. ರಿಷಾ ಅವರು ಬಾತ್ರೂಮಲ್ಲಿ ಇರ್ತಾರೆ ಅನ್ಸುತ್ತೆ. ಅದಕ್ಕೆ ಗಿಲ್ಲಿ ಅವರು ಹೇಳ್ತಾರೆ, ಬಕೆಟ್ ಕೊಡಲ್ವಾ, ಹಾಗಿದ್ರೆ ನನಗೆ ಏನು ಮಾಡ್ಬೇಕು ಗೊತ್ತು ಅಂತೇಳಿ ಗಿಲ್ಲಿ ಅವರು ರಿಷಾ ಅವರ ಬೆಡ್ರೂಮ್ ಹತ್ರ ಹೋಗಿ ಅಲ್ಲಿರೋವಂಥವ್ರೆಲ್ಲ ಬಟ್ಟೆನೂ ತಂದು ಬಾತ್ರೂಮ್ ಏರಿಯಾದಲ್ಲಿ ಎಸಿತಾರೆ. ನಂತರ ರಿಷಾ ಅವರು ಸ್ನಾನ ಮಾಡಿಕೊಂಡು ಆಚೆ ಬಂದಾಗ ನೋಡಿದಾಗ ಅವರ ಬಟ್ಟೆ ಆಚೆ ಇರೋದನ್ನ ನೋಡಿ ಗಿಲ್ಲಿ ಮೇಲೆ ಕೂಗಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಗಿಲ್ಲಿ ಅವರ ಬೆಡ್ರೂಮ್ಗೆ ಹೋಗಿ ಗಿಲ್ಲಿ ಅವರ ಎಲ್ಲ ಬಟ್ಟೆನೂ ಆ ಕಡೆ ಈ ಕಡೆ ಎಸ್ದು ಕಾಲಲ್ಲಿ ಕೂಡ ಒದ್ದು ಆ ಕಡೆ ಆ ಕಡೆ ಈ ಕಡೆ ಬಿಸಾಕ್ತಾರೆ. ಹಾಗೆ ಗಿಲ್ಲಿ ಅವ್ರ ಜೊತೆ ಜಗಳನ ಸ್ಟಾರ್ಟ್ ಮಾಡ್ತಾರೆ, ಈ ಥರ ಚೀಪ್ ಕಾಮಿಡಿ ಎಲ್ಲ ನನ್ನ ಮುಂದೆ ಇಟ್ಕೋಬೇಡ ಅಂತೇಳಿ. ಬಟ್ಟೆನ ಆ ಕಡೆ ಈ ಕಡೆ ಬಿಸಾಡೋದಕ್ಕೆ ಗಿಲ್ಲಿ ಅವರು ಕೂಡ ಅವ್ರ ಮೇಲೆ ರೇಗಾಡಕ್ಕೆ ಬರ್ತಾರೆ. ಆಗ ರಿಷಾ ಅವರು ಗಿಲ್ಲಿ ಮೇಲೆ ಹೊಡಿತಾರೆ. ಆಗ ರಿಷಾ ಅವರು ಗಿಲ್ಲಿ ಅವರ ಕೈಗೆ ಜೋರಾಗಿ ಹೊಡಿತಾರೆ. ಗಿಲ್ಲಿ ಅವರ ಬನಿಯನ್ ಮೇಲೆ ಇರ್ತಾರೆ, ಜೋರಾಗಿ ಏಟ್ ಬೀಳುತ್ತೆ, ಫುಲ್ ಜೋರಾಗಿ ಸೌಂಡ್ ಕೇಳುತ್ತೆ. ಇಡೀ ಮನೆ ಮಂದಿ ಎಲ್ಲ ಮಾತಾಡ್ಕೊಂತಿರ್ತಾರೆ, ನಿಜವಾಗ್ಲೂ ಹೊಡೆದ್ಲ ಹೊಡೆದ್ಲ ಅಂತೇಳಿ. ಈ ಥರ ಮುಂಚೆ ಹನುಮಂತ ಅವ್ರ ಮೇಲೆ ಭವ್ಯ ಅವ್ರು ಹೊಡೆದಿದ್ರು. ಅದಕ್ಕಿಂತ ಮುಂಚೆ ಹುಚ್ಚ ವೆಂಕಟರು ಪ್ರಥಮ್ ಮೇಲೆ ಹೊಡೆದಿದ್ರು. ಹನುಮಂತ ಅವ್ರನ್ನ ಭವ್ಯ ಅವ್ರು ಹೊಡೆದಾಗ ಹನುಮಂತ ಅವರೇ ಓಕೆ ಬೇಡ, ಅದು ಗೇಮಲ್ಲಿ ಗೊತ್ತಾಗದೆ ಆಗಿರೋದು, ಕ್ಷಮಿಸ್ಬೇಡಿ ಅಂತ ಹೇಳಿ ಬಿಡ್ತಾರೆ. ಅದಕ್ಕೆ ಬಿಗ್ ಬಾಸ್ ಅವರು ಕೂಡ ಅದಕ್ಕೆ ಕ್ಷಮೆನ ಕೊಟ್ಟು ಭವ್ಯ ಅವ್ರನ್ನ ಮನೇಲಿ ಇಟ್ಕೊಂತಾರೆ. ಬಟ್ ಅದೇ ಹುಚ್ಚ ವೆಂಕಟ್ ಮತ್ತು ಪ್ರಥಮ್ ವಿಚಾರದಲ್ಲೇ ಹುಚ್ಚ ವೆಂಕಟ್ ಅವರು ಪ್ರಥಮ್ಗೆ ಜೋರಾಗಿ ಹೊಡೆದಾಗ ಹುಚ್ಚ ವೆಂಕಟ್ ಅವ್ರನ್ನ ವಿತಿನ್ ಅ ಸೆಕೆಂಡ್ ವಿತಿನ್ ಸೆಕೆಂಡ್ಸಲ್ಲಿ ಹುಚ್ಚ ವೆಂಕಟ್ ಅವ್ರನ್ನ ಮನೆಯಿಂದ ಆಚೆ ಹಾಕ್ತಾರೆ. ಸೊ ಇಲ್ಲಿ ಕೂಡ ರಿಷಿ ಅವರು ಜೋರಾಗಿ ಹೊಡೆದಿದ್ದಾರೆ. ಸೊ ಇಲ್ಲಿ ಅವರು ಮನೆಯಿಂದ ಆಚೆ ಕಳಿಸುವಂಥ ಸಾಧ್ಯತೆ ತುಂಬಾನೇ ಇದೆ. ಅದು ಇವಾಗ ಗಿಲ್ಲಿ ಅವ್ರ ಮೇಲೆ ಬಿಟ್ಟಿದ್ದು. ಗಿಲ್ಲಿ ಅವರು ಓಕೆ ಪರವಾಗಿಲ್ಲ ಬಿಡಿ ಸರ್, ನನಗೇನು ಏಟ್ ಆಗಿಲ್ಲ, ಮನೇಲಿ ಇಟ್ಕೊಳ್ಳಿ ಅಂದರೆ ಇರ್ತಾರೆ. ಇಲ್ಲ ಏಟಾಗಿದೆ, ನನಗೆ ಹರ್ಟ್ ಆಗಿದೆ, ನನ್ನ ಪ್ರೀತಿಸುವಂಥ ಜನ ನನ್ನ ನೋಡಿರ್ತಾರೆ, ಸೊ ಆ ಥರ ಏನಾದ್ರು ರೀಸನ್ ಕೊಟ್ಟರೆ ರಿಷಿ ಅವರು ಖಂಡಿತ ಮನೆಯಿಂದ ಆಚೆ ಹೋಗಿ ಹೋಗ್ತಾರೆ. ಇಲ್ಲಿ ಗಿಲ್ಲಿ ಅವರು ಬೆಳಬೆಳಗ್ಗೆ ಯಾಕೆ ಆ ಥರ ಮಾಡಿದ್ರು ಅಂತ ಗೊತ್ತಿಲ್ಲ. ಬಟ್ ನಿನ್ನೆಯಿಂದನೂ ನಿನ್ನೆ ಎಪಿಸೋಡಲ್ಲೂ ಕಿಚ್ಚನ ಜೊತೆ ಕೂಡ ಗಿಲ್ಲಿ ಅವರ ಮೂಡು ಅಷ್ಟೊಂದು ಸರಿಯಾಗಿರಲಿಲ್ಲ. ಹಾಗೆ ಡ್ಯಾನ್ಸ್ ಟಾಸ್ಕಲ್ಲೂ ಆ ಬ್ಲೂ ಟೀಮ್ ಸೋಲುತ್ತೆ, ಅದಕ್ಕೆ ಗಿಲ್ಲಿನೇ ಕಾರಣ ಅನ್ನೋ ಥರ ಎಲ್ಲರೂ ಲಾಸ್ಟಲ್ಲಿ ಗಿಲ್ಲಿ ಹತ್ರ ನೋಡ್ತಾರೆ. ಸೊ ಆ ಕಾರಣಕ್ಕೆ ಮುಂಚೆನೇ ಅಪ್ಸೆಟ್ ಇದ್ರು ಅನ್ಸುತ್ತೆ ಗಿಲ್ಲಿ ಅವರು. ಅದೇ ಕೋಪದಲ್ಲಿ ಆ ಬಟ್ಟೆನ ಬಾತ್ರೂಮಲ್ಲಿ ಹಾಕಿರ್ಬೋದು ಅಷ್ಟೇ. ಬಟ್ ಅದಕ್ಕೆ ರಿಷಾ ಅವರ ರೆಸ್ಪಾನ್ಸು ತುಂಬಾ ಕೆಟ್ಟದಾಗಿತ್ತು. ಸೊ ಏನಾಗುತ್ತೆ ಅನ್ನೋದನ್ನು ಇವತ್ತಿನ ಒಂದು ಎಪಿಸೋಡಲ್ಲಿ ನೋಡಬೇಕು. ಇವತ್ತಿಗೆ ಇಷ್ಟೇ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬಿಗ್ ಬಾಸ್ ಅಪ್ಡೇಟ್ಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೇನೆ. Thank you.